ಹಾಯ್ ಎಲ್ರಿಗೂ ನಮಸ್ಕಾರ. Kannada Siri ಗೆ ಆತ್ಮೀಯವಾದಂಥ ಸ್ವಾಗತ. ನಾನು ಶ್ರೀದೇವಿ ನಿಮ್ಮೊಟ್ಟಿಗಿದ್ದೀನಿ. ಸೊ ಇವತ್ತು ನಾನು ಬಂದಿರೋದೇನಕ್ಕಪ್ಪ ಅಂದರೆ ಒಂದು ಅದ್ಭುತವಾದಂಥ ಸಿನಿಮಾ ಕನ್ನಡದಲ್ಲಿ ಆಗಿದೆ. ಆ ಸಿನಿಮಾದ ಕುರಿತಾಗಿ ಮಾತಾಡ್ತಾ ಇದ್ದೀನಿ. ನಿಮಗೆಲ್ರಿಗೂ ಗೊತ್ತು, ನಿನ್ನೆಯಷ್ಟೇ ಬಿಡುಗಡೆಯಾದಂತಹ ಕಾಂತಾರ ಒಂದು ಅಂದರೆ ಮೊದಲನೇ ಭಾಗ, ಅದು ದಂತಕತೆ ಅಂತ ಹೇಳಿ ಶುರು ಮಾಡಿದಂಥ ಸಿನಿಮಾ. ಆ ಸಿನಿಮಾದ ಕುರಿತಾಗಿ ಮಾತಾಡ್ತಾ ಇದ್ದೀನಿ.
ಇದೇ ನಮ್ಮ ಮೂಲ ಮಗ.
ಸಿನಿಮಾ ಬಗ್ಗೆ ಸುಮ್ಮನೆ ಪ್ರಚಾರ ಮಾಡಬೇಕು ಅಂತನೋ ಅಥವಾ ಏನೋ ಒಂದು ವಿಚಾರ ಹೇಳಬೇಕು ಅಂತನೋ ನಾನು ಒಂದು ವಿಡಿಯೋ ಮಾಡಬೇಕು ಅಂತನೋ ಮಾಡ್ತಾ ಇಲ್ಲ. ಆದರೆ ಸಿನಿಮಾವನ್ನು ನೀವು ನೋಡದಿದ್ರೆ ಮಿಸ್ ಮಾಡ್ಕೊಳ್ಳೋದೇನು, ಯಾಕೆ ಸಿನಿಮಾವನ್ನು ನೋಡಬೇಕು ಅನ್ನೋ ಒಂದು ವಿಚಾರವನ್ನು ಹಂಚ್ಕೊಳ್ಳೋದಕ್ಕೋಸ್ಕರ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಅಂತ ಹೇಳ್ತಾ ಶುರು ಮಾಡೋಣ ಬನ್ನಿ. ಯಾವ್ಯಾವ ವಿಚಾರಗಳಿಗೆ ನೀವು ಕಾಂತಾರ ಒಂದು ದಂತಕತೆ ಮೊದಲನೇ ಭಾಗವನ್ನು ನೋಡಬೇಕು ಅಂತ. ಕಾಂತಾರದಲ್ಲಿ ಏನಂದರೆ ಮೊದಲನೇ ಆಗಲೇ ಒಂದು ಭಾಗ ಬಂದಿದೆ. ಆ ಭಾಗದಲ್ಲಿ ನೀವು ಆ ಸಾಕಷ್ಟು ನಿರೀಕ್ಷೆಗಳನ್ನು ಕೂಡ ಏನು ಇಟ್ಕೊಳ್ಳದೆ ಸಿನಿಮಾ ನೋಡಿದ್ರಿ. ಹಾಗೆ ಆ ನಿರೀಕ್ಷೆಗೂ ಮೀರಿ ಸಿನಿಮಾ ನಿಮ್ಮನ್ನು ಮುಟ್ಟಿತು. ಅದೊಂದು ದೊಡ್ಡ ಮಟ್ಟದ ಯಶಸ್ಸನ್ನು ಪ್ರಪಂಚದಾದ್ಯಂತ ಗಳಿಸ್ಬಿಡ್ತು. ಅದಾದ ನಂತರ ಒಂದು ಕತೆ ಮಾಡೋದಿದೆಯಲ್ಲ, ಅದು ತುಂಬಾ ತುಂಬಾ ಚಾಲೆಂಜಿಂಗ್ ಆಗಿರುತ್ತೆ. ಅದೇ ಅದರಲ್ಲೂ ಒಂದು ಪ್ರೀಕ್ವೆಲ್ ಮಾಡೋದು ಅಂದರೆ ಮುಂದಿನ ಸಿನಿಮಾ ಮಾಡೋದು ಸುಲಭ, ಆದರೆ ಹಿಂದಿನ ಕತೆ ಹೇಳೋದಿದೆಯಲ್ಲ ಅದಕ್ಕೆ ಸಾಕಷ್ಟು ನೈಪುಣ್ಯತೆ ಬೇಕು, ಅದಕ್ಕೆ ಸಾಕಷ್ಟು ತಯಾರಿ ಬೇಕು, ಅದಕ್ಕೆ ಸಾಕಷ್ಟು ದೊಡ್ಡ ಮಟ್ಟದ ಸಾಧನೆ ಬೇಕು. ಆ ಒಂದು ಸಾಧನೆಯನ್ನ ಮಾಡಿದ್ದಾರೆ ರಿಷಬ್ ಶೆಟ್ಟಿಯವರು. ಕಥೆಗೆ ಎಲ್ಲೂ ಲೋಪವಾಗದಂಗೆ ಆ ರೀತಿಯಾಗಿ ಅದನ್ನೇ ಎಲ್ಲೋ ಒಂದು ಕಡೆ ಮುಂದುವರಿಸ್ಕೊಂಡು ಹೋಗೋ ಥರನೂ ಇಲ್ಲ, ಆದರೆ ಬೇರೆದೇ ರೀತಿಯಲ್ಲಿ ಕಥೆಯನ್ನು ಹೇಳ್ತಾ ಹೋಗ್ತಾರೆ. ಒಟ್ಟಿನಲ್ಲಿ ಅದು ಕೂಡ ಕಾಂತಾರಕ್ಕೆ ಸಂಬಂಧಿಸಿದ್ದು, ಕಾಂತಾರ ಕುರಿತಾಗೆ ಇದೆ. ಕಥೆ ಹೇಳುವ ರೀತಿ ಕೊನೆಯಿಂದ ಮೊದಲವರೆಗೂ ನಿಮ್ಮನ್ನ ಒಂದೇ ಒಂದು ನಿಮಿಷ ಕೂಡ ಕಥೆಯಿಂದ ಆ ಕಡೆ ಈ ಕಡೆ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗೋಣ ಅನ್ನೋ ರೀತಿ ಬಿಟ್ಕೊಡೋದಿಲ್ಲ. ಕೇಳ್ತಾ ಹೋಗ್ಬೇಕು, ಕೇಳ್ತಾ ಹೋಗ್ಬೇಕು, ಮುಂದೇನಾಗತ್ತೆ ಮುಂದೇನಾಗತ್ತೆ, ಇದು ಹೇಗೆ ಮೊದಲನೇ ಕತೆಗೆ ಲಿಂಕ್ ಆಗುತ್ತೆ ಅನ್ನೋದನ್ನ ನಿಮಗೆ ಕೊನೆಯವರೆಗೂ ಈ ಕುತೂಹಲನ ಉಳಿಸ್ಕೊಳುತ್ತೆ. ಹಾಗಾಗಿ ಇದು ಫಸ್ಟ್ ಪಾಯಿಂಟ್, ಕತೆ ಹೇಳಿರುವ ರೀತಿ ಬಹಳನೇ ಅದ್ಭುತವಾಗಿದೆ. ಇನ್ನು ಎರಡನೇದು ಏನಂತಂದ್ರೆ ಒಂದು ದೃಶ್ಯವನ್ನು ಕಟ್ಟಿಕೊಡುವಂಥ ರೀತಿ. ಯಾವುದೋ ನಮ್ಮದು ಈ ಕಾಲದ್ದಲ್ಲ, ಯಾವುದೋ ಕಾಲದ್ದು, ಅದು ಕಟ್ಕೊಳ್ಬೇಕಂದ್ರೆ ಅಷ್ಟು ಸುಲಭ ಅಲ್ಲ. ಆದರೆ ಅದನ್ನು ಚೆನ್ನಾಗಿ ಆ ಪರಿಸರವನ್ನು ತಂದು ಅದಕ್ಕೆ ಬೇಕಾದಂಥ ಸೆಟ್ಗಳ ನಿರ್ಮಾಣ, ಅದಕ್ಕೆ ಬೇಕಾದಂಥ ಲೈಟಿಂಗ್ ಇರಬಹುದು, ಅದಕ್ಕೆ ಬೇಕಾದಂಥ ಕಾಸ್ಟ್ಯೂಮ್ ಇರಬಹುದು. Costume is very very great plus point ಅಂತಲೇ ಹೇಳ್ತೀನಿ. ಆಮೇಲೆ ಜನ ಎಲ್ಲೋ ಒಂದು ಎರಡು ಮೂರು ಕ್ಯಾರೆಕ್ಟರ್ ಇಲ್ಲ, ಇದರಲ್ಲಿ ನೂರಾರು ಕ್ಯಾರೆಕ್ಟರ್ಗಳು ಬಂದು ಹೋಗಿದೆ, ನೂರಾರು ಜನರಿದ್ದಾರೆ ಸುತ್ತಮುತ್ತ. ಅಷ್ಟನ್ನು ಒಂದು ಬ್ಯಾಲೆನ್ಸ್ ಮಾಡೋದಿದೆಯಲ್ಲ, ಅದು ಅದ್ಭುತ. ಆ ರೀತಿ ಅಚ್ಚುಕಟ್ಟಾಗಿ ದೃಶ್ಯವನ್ನು ಕಟ್ಕೊಡ್ತಾ ಹೋಗ್ತಾರೆ. ಇದೊಂದು ದೃಶ್ಯ ಕಾವ್ಯ ತೆರೆಯ ಮೇಲೆ ನೋಡೋದಕ್ಕೆ ಅಂತ ಅನ್ಸುತ್ತೆ. ಆ ಬೆಳಕಿನ ವ್ಯವಸ್ಥೆ ಇರ್ಬೋದು, ಅಥವಾ ಆ ಒಂದು ಚಿತ್ರೀಕರಿಸಿರುವ ರೀತಿ ಇರ್ಬೋದು, ಅದರ ಹಿನ್ನೆಲೆ ಸಂಗೀತ ಇದೆಯಲ್ಲ, ಅದು ಎಲ್ಲಕ್ಕಿಂತ ದೊಡ್ಡ ಪಾಯಿಂಟ್ ಆಗಿ ಉಳಿಯುತ್ತೆ. ಸೊ ಇದು ಎರಡನೇ ಪಾಯಿಂಟು. ಮೂರನೇ ಪಾಯಿಂಟ್ ಬಗ್ಗೆ ಮಾತಾಡಬೇಕು ಅಂತಂದ್ರೆ ಸಂಗೀತ. ಈಗಷ್ಟೇ ಹೇಳಿದ್ನಲ್ಲ, ಆ ಸಂಗೀತ ಇದೆಯಲ್ಲ, ಎಷ್ಟು ಬೇಕೋ ಅಷ್ಟು, ಎಲ್ಲಿ ಬೇಕೋ ಅಷ್ಟು, ಯಾವ ಭಾವಕ್ಕೆ ಬೇಕೋ ಆ ಭಾವ, ಆ ಮತ್ತು ಈಗ ಹೊಸದನ್ನು ಬಳಸ್ಕೊಂಡು ಹಳೆಯದನ್ನು ಬಳಸ್ಕೊಂಡು ಹೇಗೆ ಆ ಒಂದು ಕಾಲಕ್ಕೆ ಕರ್ಕೊಂಡು ಹೋಗಬೇಕು ಅನ್ನೋವಂಥ ಒಂದು ಸಂಗೀತವನ್ನು ಆರ್ಗನೈಸ್ ಮಾಡೋದು ಇದೆಯಲ್ಲ, ಬ್ಯಾಕ್ಗ್ರೌಂಡ್ ಸ್ಕೋರಿಂಗಿಂದ ಹಿಡಿದು ನಾನು ಹೇಳ್ತಾ ಇರೋದು, ಒಂದು ಹಾಡುಗಳ ಮಧ್ಯೆ ಬರೋದಲ್ಲ, ಬ್ಯಾಕ್ಗ್ರೌಂಡ್ ಸ್ಕೋರಿಂಗಿಂದ ಹಿಡಿದು ಎಲ್ಲವನ್ನು ಕೂಡ ಒಂದು ವ್ಯವಸ್ಥಿತ ರೀತಿಯಾಗಿ ಒಂದು ನಮ್ಮ ಮನಸ್ಸಿಗೆ ಮುಟ್ಟೋದು, ಹೌದಪ್ಪ ಹೀಗಿತ್ತು ಅನ್ನೋ ರೀತಿಯಲ್ಲಿ, ಹೌದಪ್ಪ ಈ ಭಾವ ನಮಗೆ ಬೇಕು ಅನ್ನೋ ರೀತಿಯಲ್ಲಿ, ಒಟ್ಟಲ್ಲಿ ಕಥೆಯ ಜೊತೆಗೇ ಈ ಸಂಗೀತ ಅದರ ಹಿನ್ನೆಲೆಯಾಗಿ ನಡ್ಕೊಂಡು ಹೋಗುತ್ತಲ್ಲ, ಅದು ಮೂರನೇ ಒಂದು ಅದ್ಭುತವಾದಂಥ ಪಾಯಿಂಟು. ಅದನ್ನು ಕೂಡ ನೀವು ತೆರೆಗೆ ಮೇಲೆ ನೋಡಿದಾಗ ಗಮನಿಸಬಹುದು. ಇನ್ನು ನೆ ಮುಂದಿನ ಅಂಶ ಏನಪ್ಪ ಅಂತಂದರೆ ಆ ಗ್ರಾಫಿಕ್ಸ್. ಇತ್ತೀಚೆಗೆ ಗ್ರಾಫಿಕ್ಸ್ ಬಳಸಿ ಎಂತೆಂಥದೋ ಕತೆಗಳನ್ನು ಮಾಡಿಬಿಡ್ತಾರೆ ಅಲ್ವಾ, ಮಾಡಿರ್ತಾರೆ. ಗ್ರಾಫಿಕ್ಸ್ ಇದೆ ಅನ್ನೋ ಒಂದು ಕಾರಣಕ್ಕೆ ಅತಿಯಾಗಿ ಬಳಸ್ಕೊಂಡು ಹೇಗೋ ಅದನ್ನು ಬಳಸ್ಕೊಳ್ಳೋಕ್ಕೂ ಬರ್ದಿರೋ ರೀತಿ ಚಿತ್ರಗಳಾಗಿದೆ. ಆದರೆ ಇಲ್ಲಿ ಹಾಗಾಗಿಲ್ಲ. ಗ್ರಾಫಿಕ್ಸನ್ನು ಎಷ್ಟು ಮಿತವಾಗಿ, ಎಷ್ಟು ಹಿತವಾಗಿ, ಹಾಗೆ ಎಷ್ಟು ಸಹಜತೆಗೆ ಹೊಂದ್ಕೋಬೇಕು ಅಂತ ಮಾಡಬೇಕು ಆ ಒಂದು ಕೆಲಸವನ್ನು ಕಾಂತಾರ ಸಿನಿಮಾದಲ್ಲಿ ನೀವು ನೋಡ್ಬೋದು. ಅದ್ಭುತವಾಗಿ ಅದನ್ನು ಬಳಸ್ಕೊಂಡಿದ್ದಾರೆ. ತಂತ್ರಜ್ಞಾನವನ್ನು ಬಳಸ್ಕೊಳ್ಳೋದು ಅಂದರೆ ಹೀಗೆ, ನಮ್ಮಲ್ಲಿ ಇರುವಂಥ ಅನುಕೂಲತೆಗಳನ್ನು ಬಳಸ್ಕೊಳ್ಳೋದು ಅಂದರೆ ಹೀಗೆ. ಹಾಗಾಗಿ ಇದು ಒಂದು ಅದ್ಭುತವಾದಂಥ ಮಿಕ್ಸ್ಚರ್ ಅಂತ ಹೇಳ್ಬೋದು. ಅಂದರೆ ಎಲ್ಲಿ ನಾವು ತಂತ್ರಜ್ಞಾನ ಬಳಸ್ಕೊಂಡಿದ್ದೀವಿ, ಎಷ್ಟು ಬಳಸ್ಕೊಂಡಿದ್ದೀವಿ, ಅದನ್ನು ಹೇಗೆ ತರ್ತಾ ಇದ್ದೀವಿ ಜನರ ಮುಂದೆ ಅನ್ನೋದನ್ನು ಕೂಡ ಸರಿಯಾಗಿ ಜಡ್ಜ್ ಮಾಡಲಿಲ್ಲ ಅಂದರೆ ಅದೊಂದು ರೀತಿ ಆಭಾಸಕ್ಕೆ ಕಾರಣ ಆಗುತ್ತೆ. ಆ ಆಭಾಸಕ್ಕೆ ಯಾವುದೇ ಅವಕಾಶ ಇಲ್ಲದ ಹಾಗೆ ರಿಷಬ್ ಶೆಟ್ಟಿಯವರು ಬಳಸ್ಕೊಂಡಿದ್ದಾರೆ. ಇನ್ನು ಕೊನೆಯದಾಗಿ ಬರ್ತಾ ಇದ್ದೀನಿ. ಕೊನೆಯದಾಗಿ ಹೇಳಬೇಕಾದ ಅಂಶಗಳು ತುಂಬ ಇದೆ, ಆದರೆ ಕೊನೆಯದಾಗಿ ಏನು ಹೇಳ್ತಿದ್ದೀನಿ ಅಂದರೆ ಪಾತ್ರಗಳ ಒಂದು ನಿರ್ವಹಣೆ. ಪ್ರತಿಯೊಬ್ಬರೂ ಕೂಡ ಪ್ರತಿಯೊಂದು ಸಣ್ಣ ಪಾತ್ರದಿಂದ ಹಿಡಿದು ದೊಡ್ಡ ಪಾತ್ರದವರೆಗೂ ಎಲ್ಲರೂ ಕೂಡ ಆ ಪಾತ್ರಕ್ಕೆ ನ್ಯಾಯವನ್ನು ಒದಗಿಸಿರುವಂಥದ್ದು. ಎಲ್ಲೋ ಒಂದು ಕಡೆ ಯಾರ್ದೋ ಅತಿ ಆಯಿತು, ಯಾರ್ದೋ ಹೆಚ್ಚಿಗೆ ಇದೆ, ಇನ್ನೊಬ್ಬರದ್ದು ಯಾರ್ದೋ ಕಡಿಮೆ ಒಂದು ಅವಕಾಶಗಳಿದೆ ಅಂತ ಹೇಳಂಗಿಲ್ಲ. ಎಲ್ಲರ ಪಾತ್ರಗಳು ಕೂಡ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ. ಅದರಲ್ಲೂ ಕೂಡ ರಿಷಬ್ ಶೆಟ್ಟಿ ಅಂತೂ ಓವರ್ ಆಲ್ ಎಲ್ಲವನ್ನ ತಗೊಂಡಿದ್ದಾರೆ. ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿದ್ದಾರೆ, ಮುಖ್ಯವಾಗಿ ಅವ್ರ ನಾಯಕ ನಟನಾಗಿ ಅಭಿನಯಿಸಿದ್ದಾರೆ. ಅಷ್ಟೇ ಅಲ್ಲದೆ ಬೇರೆ ಬೇರೆ ವಿಭಾಗಗಳಲ್ಲಿ ಕೆಲಸ ಮಾಡಿರೋದ್ರಿಂದ ಅವರು ಎಲ್ಲವನ್ನು ಕೂಡ ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಂಡಿರೋದು ಗೊತ್ತಾಗುತ್ತೆ. ಯಾಕಂದರೆ ತಮಗೆ ಹೇಗೆ ಬೇಕು, ಕತೆಗೆ ಹೇಗೆ ಬೇಕೋ ಹಾಗೆ ಎಲ್ಲವನ್ನು ಬಳಸ್ಕೊಂಡ್ರಿಂದ ಇದೊಂದು ಅದ್ಭುತ ದೃಶ್ಯ ಕಾವ್ಯ ತೆರೆ ಮೇಲೆ ಕಾಣಿಸೋಕ್ಕೆ ಸಾಧ್ಯ ಆಗಿದೆ. ಇನ್ನು ಪ್ರಗತಿ ಶೆಟ್ಟಿಯವರ ಕಾಸ್ಟ್ಯೂಮ್ ಸೆನ್ಸ್ ಅಂತೂ ಅದ್ಭುತವಾಗಿದೆ, ತುಂಬ ಚೆನ್ನಾಗಿ ಕಾಸ್ಟ್ಯೂಮ್ ಡಿಸೈನ್ ಮಾಡಿದ್ದಾರೆ. ಇನ್ನು ರುಕ್ಮಿಣಿ ವಸಂತ್ ಬಗ್ಗೆ ಹೇಳಲೇಬೇಕು. ಅಂದರೆ ಒಂದು ಒಂದು ಸ್ನಿಗ್ಧ ಸೌಂದರ್ಯ ಅಂತ ಏನಂತೀವಿ ಅದನ್ನು ಕಾಣ್ಬೋದು. ಅಷ್ಟೇ ಅಲ್ಲ, ಅವರ ಪಾತ್ರದ ಒಂದು ಪಾತ್ರದ ಒಂದು ಸೃಷ್ಟಿ ಇದೆಯಲ್ಲ, ಅದು ಕೂಡ ಅದ್ಭುತವಾಗಿದೆ. ಸೊ ಇದಿಷ್ಟು. ಇದಾದ ನಂತರ ಮಂತ್ರ ಮುಗ್ಧರನ್ನಾಗಿ ಮಾಡುವಂಥ ಸನ್ನಿವೇಶಗಳು ತುಂಬಾ ಇದೆ. ದೇವರ ಆವಾಹನೆ ಇರ್ಬೋದು, ದೇವರ ಒಂದು ಬರುವಿಕೆ ಇರಬಹುದು, ಇವೆಲ್ಲವೂ ಕೂಡ ತುಂಬ ಚೆನ್ನಾಗಿ ಚಿತ್ರೀಕರಿಸಿದ್ದಾರೆ. ಆಮೇಲೆ ಸಾಹಸದ ಕತೆ ಹೇಳ್ತಾ ಹೋದಾಗ ಸಾಹಸದ ಭಾಗವನ್ನು ನಾವು ನೆಗ್ಲೆಕ್ಟ್ ಮಾಡೋಕ್ಕೆ ಆಗೋದಿಲ್ಲ. ಪ್ರತಿಯೊಂದು ಫೈಟ್ ಅಂದರೆ ಈ ಎಷ್ಟು ಚೆನ್ನಾಗಿ ಫೈಟ್ಸ್ನ ಆರ್ಗನೈಸ್ ಮಾಡಿದೆ ಅಂದರೆ ಬಹಳ ಕಷ್ಟ. ಅಂದರೆ ಆ ಕಾಡಿನ ಪರಿಸರದಲ್ಲಿ ಆ ರೀತಿಯ ದೃಶ್ಯಗಳನ್ನು ಚಿತ್ರೀಕರಿಸೋದು ತುಂಬಾ ಕಷ್ಟ. ಅದನ್ನು ಬಹಳ ಬಹಳ ಚೆನ್ನಾಗಿ ನಿರ್ವಹಿಸಿದ್ದಾರೆ. ಪ್ರತಿಯೊಂದು ಕೂಡ ನಿಮಗೆ ಗೊತ್ತಾಗುತ್ತೆ, ಅವರ ಎಫರ್ಟ್ ಎಲ್ಲ ಕಾಣಿಸ್ತಾ ಇರತ್ತೆ. ಇವೆಲ್ಲವನ್ನ ಮೆಚ್ಚಿಕೊಂಡು ಇವೆಲ್ಲವನ್ನ ಒಪ್ಪಿಕೊಂಡ ನಂತರವೇ ಈ ಚಿತ್ರಕ್ಕೆ ಇಷ್ಟು ಪ್ರಚಾರ ಸಿಗ್ತಾ ಇರೋದು, ಈ ಚಿತ್ರ ಇಷ್ಟು ದೊಡ್ಡ ಮಟ್ಟದ ಒಂದು ಸದ್ದು ಮಾಡ್ತಾ ಇರೋದು ಅಂತ ನಾ ಹೇಳ್ತಾ ಇದ್ದೀನಿ. ಸೊ ಇದರಲ್ಲಿ ಯಾವುದೇ ಒಂದು ಒಂದು ಅಬ್ಬರದ ಪ್ರಚಾರ ಆಗಲಿ ಅಥವಾ ಬೇಕು ಅಂತ ಹೇಳಿದ್ದಾಗಲಿ ಏನೂ ಇಲ್ಲ. ಇದನ್ನು ನೀವು ವಿಟ್ನೆಸ್ ಮಾಡಬೇಕಂದ್ರೆ ಖಂಡಿತ ತೆರೆ ಮೇಲೆ ನೋಡಿ. ಯಾಕಂದರೆ ಆ ಸೌಂಡ್ ಎಫೆಕ್ಟ್ ಎಲ್ಲ ಗೊತ್ತಾಗಬೇಕು, ಆ ಒಂದು ದೃಶ್ಯದ ನಿಮ್ಮ ಎಕ್ಸ್ಪೀರಿಯನ್ಸ್ ಆಗಬೇಕಂದ್ರೆ ತೆರೆ ಮೇಲೆ ಖಂಡಿತ ನೋಡಬೇಕು. ನಮ್ಮ ಕನ್ನಡದ ಒಂದು ಅದ್ಭುತವಾದಂಥ ಚಿತ್ರ ಅಂತ ಹೇಳ್ಬೋದು. ನಾನು ಇದನ್ನು ಯಾವುದಕ್ಕೂ ಕಂಪೇರ್ ಮಾಡೋದಿಲ್ಲ, ಇಲ್ಲಿ ಹಾಗೆ ಬಂದಿತ್ತು ಅಲ್ಲಿ ಹೀಗೆ ಬಂದಿತ್ತು ಅಂತ ಹೇಳೋದಕ್ಕೆ ಹೋಗೋದಿಲ್ಲ. ಯಾಕಂದರೆ ನಮ್ಮ ಥರದ ಚಿತ್ರ ಇದು, ನಾವು ಕಟ್ಕೊಂಡಂಥ ಕನಸು, ನಾವು ತಂದಿದ್ವಿ ತೆರೆ ಮೇಲೆ, ಇದನ್ನು ಪ್ರಪಂಚಕ್ಕೆ ಮುಟ್ಟಿಸ್ತೀವಿ. ಸೊ ಇಂತಹ ಒಂದು ಶಕ್ತಿ ನಮ್ಮ ಪ್ರತಿಭಾವಂತ ಕಲಾವಿದರಿಗೆ, ಪ್ರತಿಭಾವಂತ ನಿರ್ದೇಶಕರಿಗೆ, ಪ್ರತಿಭಾವಂತ ಕನ್ನಡಿಗರಿಗೆ ಇದೆ ಅಂತ ಹೇಳೋದಕ್ಕೆ ಭಾಳ ಸಂತೋಷ ಆಗುತ್ತೆ. ಸೊ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನೀವು ಮಿಸ್ ಮಾಡದೆ ನೋಡಬೇಕಾಗಿರೋದು Kantara chapter one. ನಮಸ್ತೆ.